Hi guys, welcome to Suhas Suma YouTube channel. ನಾವಿವತ್ತು ಊರಿಗೆ ಬಂದಿದ್ದೀವಿ. ಸೊ ನಾವು ನಮ್ಮೂರ್ದೊಂದು ಅಂಗನವಾಡಿದೊಂದು ಸಣ್ಣ ಕಿರುಪರಿಚಯ ನಿಮಗೆ ಇದು ನಮ್ಮೂರು ಅಂಗನವಾಡಿ. ಸೊ ಇಲ್ಲಿಂದ ಒಂದು ಸಣ್ಣ ಕಿರುಪರಿಚಯ ನಿಮಗೆ. ಸುತ್ತಮುತ್ತಲಿನ ತೋಟಗಳು ಚೆನ್ನಾಗಿದೆ, ಕೈ ತೋಟಗಳು ಚೆನ್ನಾಗಿ ಮಾಡಿದ್ದಾರೆ, ನೋಡ್ತಿದ್ದೀರಾ ನೋಡಿ. ತರಕಾರಿ ಸಮೇತ ಬೆಳೆದಿದ್ದಾರೆ, ಟೊಮೊಟೊ ಇದೆ, ಹಾಗೆ ಇಲ್ಲಿ ಬದನೆಕಾಯಿ ಇದೆ, ಹಾಗೆ ಸಾಕಷ್ಟು ಗಿಡಗಳಿದೆ. ಅದರಲ್ಲಿ ಹೂವು ಇದೆ, ಆಮೇಲೆ ಲಿಂಬು ಗಿಡನೂ ಇದೆ ಇದರಲ್ಲೊಂದು, ನೋಡ್ತಿದ್ದೀರಾ ನೋಡಿ. ವಾತಾವರಣ ಏನೋ ಒಂಥರ ತುಂಬ ಕಾಮಾಗಿದೆ, ಒಳ್ಳೆ ಚೆನ್ನಾಗಿದೆ ವಾತಾವರಣ. ಹಳ್ಳೀಲಿ ಹೆಂಗಿರುತ್ತೋ ಸೇಮ್ ಅದೇ ಥರ ಇದೆ, ನೋಡ್ತಿದ್ದೀರಾ. ಇದು ನಮ್ಮೂರ ಅಂಗನವಾಡಿ ನೋಡಿ. ಬನ್ನಿ ಇವಾಗ ಒಳಗಡೆ ಹೋಗೋಣ.
ನೋಡಿ ಒಳಗಡೆ.
ಇದು ನಮ್ಮೂರಿನ ಅಂಗನವಾಡಿ ಒಳಗಡೆ ಇರೋಂತಹ ನೋಡ್ತಿದ್ದೀರಾ. ತುಂಬ ಬ್ಯೂಟಿಫುಲ್ ಆಗಿ ಮಾಡಿದ್ದಾರೆ. ಅನಿಮಲ್ಸ್ ಆಗಿರ್ಬೋದು, ನಂಬರ್ಸ್ ಆಗಿರ್ಬೋದು, ಪ್ರತಿಯೊಂದೂ ಸಮೇತ ತುಂಬ ಚೆನ್ನಾಗಿ ಕ್ಲಿಯರಾಗಿ ಒಳ್ಳೆ ಜೋಡಿಸಿದ್ದಾರೆ, ನೋಡ್ತಿದ್ದೀರಾ. ಇಲ್ಲೊಂದು TV ಇದೆ, ಗೌರ್ಮೆಂಟಿಂದ TV ಕೂಡ ಕೊಟ್ಟಿದ್ದಾರೆ, ನೋಡ್ತಿದ್ದೀರಾ. ತುಂಬ ಎಲ್ಲ ಅನಿಮಲ್ಸ್ ಮತ್ತು ಬರ್ಡ್ಸು, ಅಲ್ಲಿಂದ ಫ್ರೂಟ್ಸು ಪ್ರತಿಯೊಂದು ಸಮೇತ ಬೋರ್ಡೆಲ್ಲ ಹಾಕಿದ್ದಾರೆ ನೋಡಿ. ನೋಡ್ತಿದ್ದೀರಾ ನೀವು, ಇಲ್ಲಿದೆ board, black board. Black board ನೋಡಿದರೆ ನಿಮಗೆ ನೆನಪಾಗುತ್ತೆ, ಮತ್ತು ನೀವು ಏನು ಪ್ರೈಮರಿ ಸ್ಕೂಲಿಂದ ಓದಿದ್ರೆ ಸೇಮ್ ಅದೇ ನೆನಪಾಗತ್ತೆ. ನೋಡ್ತಿದ್ದೀರಾ, ನಮ್ಮ ಟೀಚರ್ ಇಲ್ಲಿದ್ದಾರೆ, ಅಂಗನವಾಡಿ ಟೀಚರು. ನೋಡಿ, ಕ್ಲೀನಾಗೆಲ್ಲ ಜೋಡಿಸಿದ್ದಾರೆ, ನೋಡ್ತಿದ್ದೀರಾ. ನಂಬರ್ಸ್ ಇದೆ, ಅದು ಫ್ರೂಟ್ಸ್ ಇದರಲ್ಲಿ ನಂಬರ್ಸ್ ಮಾಡಿದ್ದಾರೆ ನೋಡಿ. ಪ್ರತಿಯೊಂದು ಡೆಕೋರೇಟ್ ಸಮೇತ ಮಾಡಿದ್ದಾರೆ.
ಸ್ಟಾರ್ಟ್ ಮಾಡಿ.
ಮಕ್ಕಳಿದ್ದಾರೆ ಆಲ್ಮೋಸ್ಟ್. ಇವತ್ತೊಂದು ಸ್ವಲ್ಪ ಸ್ಟ್ರೆಂತ್ ಕಡಿಮೆ ಇದೆ, ಇವತ್ತು ಸ್ಯಾಟರ್ಡೆ ಅಲ್ವಾ, ಹಾಗಾಗಿ ಎಲ್ಲ ಸ್ವಲ್ಪ ಮಕ್ಕಳೆಲ್ಲ ಮನೇಲೇ ಇದ್ಬಿಟ್ಟಿದ್ದಾರೆ ನೋಡಿ. ಆಲ್ಮೋಸ್ಟ್ ಎಲ್ಲ ಕ್ಲೀನಾಗಿ ಒಳ್ಳೆ ಜೋಡಿಸಿದ್ದಾರೆ. ನೋಡ್ತಿದ್ದೀರಾ ನೋಡಿ, ಎಲ್ಲ ಡ್ರೆಸ್ ಸಮೇತ ಮಾಡಿದ್ದಾರೆ, ಎಲ್ಲ ರೆಡಿ ಮಾಡಿ ಹಾಕಿದ್ದಾರೆ. ಅಂಬೇಡ್ಕರ್ ಫೋಟೋ ಇದೆ, ತಾಯಿ ಮಗು ಚಿತ್ರ ಇದೆ, ನಂಬರ್ಸ್ ಇದೆ, ABCD ಇದ್ದಾವೆ, ಅ ಆ ಇ ಹಾಕಿದ್ದಾರೆ. ಹಾಗೆ ಪ್ರತಿಯೊಂದು ಸಮೇತ ಕ್ಲೀನಾಗಿ ಒಳ್ಳೆ ಸಖತ್ತಾಗಿ ಮಾಡಿದ್ದಾರೆ. ಅಂಗನವಾಡಿನ ಮಾಡ್ರನ್ ಆಗಿ ಇಟ್ಟಿದ್ದಾರೆ, ಒಳ್ಳೆ ಅಪ್ಡೇಟ್ ಕೊಟ್ಟಿದ್ದಾರೆ ಅಂಗನವಾಡಿಗೆ.
ಇಲ್ಲಿದ್ದಾರೆ ನೋಡಿ, ಇದು ನಮ್ಮ ಅಂಗನವಾಡಿ ಸಹಾಯಕಿ ಇವರು <laughs> ಇಲ್ಲಿದ್ದಾರೆ. ಸರಿ ನೋಡಿ, ನಮ್ಮ ಅಂಗನವಾಡಿ ಟೀಚರ್ ಇದ್ದಾರೆ.
ನಾನು ಒಡೆಯರ್ಕೊಪ್ಪ ಅಂಗನವಾಡಿ ಕಾರ್ಯಕರ್ತೆಯಾಗಿ 20 ಇಯರ್ಸಿಂದ ಸೇವೆ ಮಾಡ್ತಾ ಇದ್ದೀನಿ. ನಮ್ಮ ಅಂಗನವಾಡಿ ಬರೋದು ಒಡೆಯರ್ಕೊಪ್ಪದಲ್ಲಿ, ಚೋರಡಿ ಪೋಸ್ಟ್ ಅಂತ ಹೇಳಿ ಶಿವಮೊಗ್ಗ ತಾಲೂಕಲ್ಲಿ ಇದೆ. ಇಲ್ಲಿ ನಾವು ICDS ಅಲ್ಲಿ ಬರುವಂಥ ಸೇವೆಗಳು, ಉದ್ದೇಶಗಳನ್ನು ಇಲ್ಲಿನ ಫಲಾನುಭವಿಗಳಿಗೆ ವಿತರಿಸ್ಕೊಂತ ನಾವು ಇಲ್ಲಿ ಸೇವೆಯನ್ನು ಸಲ್ಲಿಸ್ತಾ ಇದ್ದೀವಿ. ನಮ್ಮ ಅಂಗನವಾಡಿ ಹೇಳಬೇಕು ಅಂದರೆ ನಮ್ಮದು NEP centre. NEP centre ಆಗಿರೋದ್ರಿಂದ ನಾವು ತುಂಬ ಜಾಸ್ತಿ ಆಟಿಕೆಗಳನ್ನಾಗಿರ್ಬೋದು, ಮಕ್ಕಳಿಗೆ ಕಲಿಕೆಗೆ ಬೇಕಾದಂತಹ ವಸ್ತುಗಳನ್ನು ನಾವು ಜೋಡಿಸಿಟ್ಕೊಂಡಿದ್ದೀವಿ. ಹಾಗಾಗಿ ಅಂಗನವಾಡಿ ಸ್ವಲ್ಪ ತುಂಬಿದೆ ಅಂತ ಹೇಳ್ಬೋದು. ಮತ್ತೆ ಹೇಳ್ಬೇಕಂದ್ರೆ ಈಗ ಬಂದಿರುವಂಥ ನಮ್ಮ ಸುಮಾ ಮತ್ತು ಹಾಗೆ ಸುಹಾಸ್ ಅವರು ನಮ್ಮ ಅಂಗನವಾಡಿಯನ್ನು ಯೂಟ್ಯೂಬಲ್ಲಿ ಹಾಕೋದಕ್ಕೆ ಒಂದು ಸಣ್ಣ ಚಿಕ್ಕ ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ. ಅವರಿಗೆ ನಮ್ಮ ಅಂಗನವಾಡಿ ಪರವಾಗಿ ತುಂಬ ಧನ್ಯವಾದಗಳನ್ನು ಹೇಳ್ತೀನಿ.
ನಮ್ಮ ಕಡೆಯಿಂದ ನಿಮಗೂ ಕೂಡ ಧನ್ಯವಾದ ಹೇಳ್ತೀವಿ.
ಧನ್ಯವಾದಗಳು.
ಯಾಕಂತ ಹೇಳಿದ್ರೆ ಇಂಥ ಒಳ್ಳೆ ಚೆನ್ನಾಗಿ ಅಂಗನವಾಡಿನ ಮೇಂಟೈನ್ ಮಾಡಿದ್ದೀರಾ. ಸೊ ಹೀಗೆ ಮಕ್ಕಳು ಸಹ ಕಮ್ಮಿ ಇದ್ದರೂ ಈ ಥರ ಮೇಂಟೈನ್ ಮಾಡೋದು ಅಷ್ಟು ಸುಲಭ ಇಲ್ಲ, ಆದರೂ ಮೇಂಟೈನ್ ಮಾಡ್ತಾ ಇದ್ದೀರಾ. ಅದಕ್ಕೆ ನಿಮಗೆ ಕೂಡ ಅಭಿನಂದನೆಗಳು ನಮ್ಮ ಕಡೆಯಿಂದ ಸಲ್ಲಿಸ್ತಾ ಇದ್ದೀವಿ.
ನಾನು ಇಷ್ಟು ಹೇಳೋದಕ್ಕಷ್ಟೇ ಇಷ್ಟಪಡ್ತೀನಿ.
ಮಾಡ್ತೀನಿ.
ನೋಡಿ, ಫೋಟೋಸ್ ಇದ್ದಾವೆ, ತೆಗಿಯೋಣ.
ನಮ್ಮ ಸುಮ ಹಾಗೆ ತೋರ್ಸ್ಕೊಂತ ಬಂದ್ಲು.
ಇಲ್ಲಿ ಮಾಡಿರುವಂಥ ಕಾರ್ಯಕ್ರಮಗಳು ಹೇಳ್ಬೋದು ಸುಮಾ.
ಅಂಗನವಾಡಿಯಲ್ಲಿ ಏನೇನು ಪ್ರೋಗ್ರಾಮ್ಸ್ ಮಾಡಿದ್ದಾರೆ, ಏನು ಅಂಗನವಾಡಿ ಸ್ಟಾರ್ಟಿಂಗಿಂದ ಇಲ್ಲಿವರೆಗೂ ಏನೇನು ಪ್ರೋಗ್ರಾಮ್ಸ್ ಮಾಡಿದ್ದಾರೆ, ಆಲ್ಮೋಸ್ಟ್ ಎಲ್ಲ ಅಪ್ಡೇಟ್ಸ್ ಕೂಡ ಇದೆ, ಫೋಟೋಸ್ ಇದೆ, ಅದು ಪ್ರೂಫ್ ಸಮೇತ ಇದೆ. ನೋಡ್ತಿದ್ದೀರಾ, ಎಲ್ಲನೂ ಇದೆ.
ಮಕ್ಕಳಿಗೆ ಇದನ್ನು ತೋರಿಸೋದ್ರ ಮೂಲಕ ಅವ್ರ ಹೆಸರುಗಳನ್ನು ಗುರುತಿಸುತ್ತಾರೆ ಅನ್ನೋ ಒಂದು ಉದ್ದೇಶದಿಂದ NEP ಒಂದು ಭಾಗವಾಗಿ ಮಾಡಿರ್ತೀವಿ ಇದನ್ನು. ಹಾಗೆ ಇದು ಚೀಲಗಳು, ಮಕ್ಕಳ ಹೆಸರಿನ ಚೀಲಗಳು. ಯಾಕೆಂದರೆ ಮಕ್ಕಳಲ್ಲಿ ವೇಸ್ಟ್ ಆಗಿರೋ ಮನೆಯಲ್ಲಿ ವಸ್ತುಗಳಿರುತ್ತೆ, ಅವನ್ನ ತಂದು ಆ ಮಕ್ಕಳ ಚೀಲಗಳಲ್ಲಿ ಅವ್ರು ಹಾಕ್ತಾ ಬರ್ತಾರೆ. ಅದನ್ನು ಸಹಾಯಕಿಯವರು ರೀಸೈಕಲ್ ಮಾಡ್ತಾರೆ. ರೀಸೈಕಲ್ ಮಾಡಿ ಅಲ್ಲಿಟ್ಟಿದ್ದೀವಲ್ಲ ಆ ಬಾಕ್ಸ್ಗಳಲ್ಲಿ ಹಾಕೋದಕ್ಕೆ ಅವ್ರು ಇದು ಮಾಡ್ತಾರೆ. ಆವಾಗ ಮಕ್ಕಳಲ್ಲಿ ಆ ವಸ್ತುಗಳನ್ನು ಹೇಗೆ ನಾವು ಕಾಪಾಡ್ಕೋಬೇಕು ಅನ್ನೋದ್ರ ಬಗ್ಗೆ ಅವರು ಅರಿವನ್ನು ಮೂಡಿಸ್ಕೊಂತಾರೆ ಅನ್ನೋದೇ ಈ ಒಂದು ಕಾರ್ಯಕ್ರಮದ ಉದ್ದೇಶ ಆಗಿದೆ. ಮೆಜರ್ಮೆಂಟು ಇದು ಪ್ರತಿ 3 ತಿಂಗಳಿಗೊಮ್ಮೆ ಪ್ರತಿಯೊಂದು ಮಗುನೂ ನಾವು ಹೈಟ್ ಮೆಜರ್ಮೆಂಟ್ ಮಾಡ್ತೀವಿ ಇದರಲ್ಲಿ. ಹಾಗೆ ಅದು ಪ್ರಾರ್ಥನೆ, ಪ್ರತಿದಿನ ಮಕ್ಕಳು ಅದನ್ನು ಹೇಳ್ತಾ ಹೋಗ್ತಾರೆ. ಹೇಗೆ ಅಂಗನವಾಡಿಯಲ್ಲಿ ಸ್ವಚ್ಛವಾಗಿ ಇಟ್ಕೋಬೇಕು, ಒಬ್ರು ಹೇಳಿದ್ದನ್ನು ಒಬ್ರು ಹೇಗೆ ಕೇಳಿಸ್ಕೋಬೇಕು, ಈ ಥರದ್ದೆಲ್ಲ ಸಣ್ಣ ಪುಟ್ಟ ವಿಷಯಗಳನ್ನು ಮಕ್ಕಳಿಗೆ ತಿಳಿಸ್ತಾ ಹೋಗ್ತೀವಿ. ಅಂಗನವಾಡಿಯ ದಿನದ ವೇಳಾಪಟ್ಟಿ, ಏನೇನು ಮಾಡ್ತೀವಿ ಅಂಗನವಾಡಿಯಲ್ಲಿ ಪ್ರತಿದಿನ ಊಟಕ್ಕೆ ಅಂತ ಹೇಳಿ. ಅದಕ್ಕೆ ಸಂಬಂಧಿಸಿದಂತಹ ಕಿಟ್ಗಳು. ಈಗ ಒಂದು ನಮ್ಮ ಒಂದು ವಾರದ ವಿಷಯ ಸಂತೆ ಆಗಿದ್ರೆ ಸಂತೆ ಹೇಗಿರುತ್ತೆ ಅನ್ನೋದಕ್ಕೆ ಮಕ್ಕಳಿಗೆ ಪರಿಚಯ ಕಡಿಮೆ ಇರುತ್ತೆ. ಹಾಗಾಗಿ ನಾವು ಅದನ್ನು ಮಾಡೆಲ್ ಮೂಲಕ ಮಾಡಿ ಅವಕ್ಕೆ ಅದರಲ್ಲಿ ತರಕಾರಿಗಳನ್ನು, ಹಣ್ಣುಗಳನ್ನು, ಬಟ್ಟೆಗಳನ್ನು ಈ ಥರದ ಇಟ್ಟು ಸಂತೆಯಲ್ಲಿ ಇಂತಿಂಥದನ್ನ ವ್ಯಾಪಾರ ಮಾಡ್ತೀವಿ ಅಂತ ಹೇಳ್ತೀವಿ. ಇದು ಏನು ಅಂದರೆ ವೃತ್ತಿಗಳು ಅಂತ ಹೇಳಿ, ನಾವು ಮಾಡುವಂಥ ಕೆಲಸಗಳು ಯಾವ್ಯಾವ ಕ್ಷೇತ್ರದಲ್ಲಿ ಯಾರ್ಯಾರು ಕೆಲಸ ಮಾಡ್ತಾರೆ ಅಂತ ಹೇಳಿ ನೋಡಿ ಅಲ್ಲಿ ಕಾಣ್ತಾ ಇದೆ ನಿಮಗೆ. ಶೆಫ್ ಆಗಿರ್ಬೋದು, ಅವ್ರು ಹೋಟೆಲಲ್ಲಿ ಕೆಲಸ ಮಾಡ್ತಾರೆ, ಬಿಲ್ಡರ್ ಆಗಿರ್ಬೋದು, ಮನೆ ಕಟ್ತಾರೆ, ಈ ಕಡೆ ಲಾಯರ್ ಇದ್ದಾರೆ.
ಈಗ ಪೊಲೀಸ್ ಸ್ಟೇಷನ್ನು, ಪೊಲೀಸ್ ಇದ್ದಾರೆ. ಈ ಥರ ಅವರ ವೃತ್ತಿಗಳ ಬಗ್ಗೆ ಅವರಿಗೊಂಚೂರು ಪರಿಚಯ ಮಾಡಿ ಹೇಳಿದಾಗ ಅವರಿಗೆ ತಲೆಯಲ್ಲಿ ಅದು ದೃಢವಾಗಿ ನಿಲ್ಲುತ್ತೆ ಅಂತ ಉದ್ದೇಶ. ಕೃಷಿ ಉಪಕರಣಗಳ ಬಗ್ಗೆ ಹೇಳಬೇಕಂದ್ರೆ ನಮ್ಮ ಫಲಾನುಭವಿಗಳು ಎತ್ತಿನ ಗಾಡಿಯನ್ನು ಮಾಡಿಕೊಟ್ಟಿದ್ದಾರೆ. ಅದ್ರ ಬಗ್ಗೆ ಅವ್ರ ಮಕ್ಕಳಿಗೆ ಈಗ ಎತ್ತಿನ ಗಾಡಿಗಳಿಲ್ಲ, ವಿರಳ ಆಗಿದೆ. ಯಾಕೆಂದರೆ ಈಗೆಲ್ಲ ಟ್ಯಾಕ್ಟ್ರಿ, ಟಿಲ್ಲರ್ ಬಂದಿರೋದ್ರಿಂದ ಈ ಕೃಷಿ ಉಪಕರಣಗಳೇ ಇಲ್ಲ, ಮಾಯ ಆಗಿರೋಂಥ ಕಾಲದಲ್ಲಿ ನಾವು ಅಂಗನವಾಡಿಯಲ್ಲಿ ಅವನ್ನ ಮೇಂಟೈನ್ ಮಾಡ್ತಾ ಇದ್ದೀವಿ. ಹಾಗೆ ವಾಹನಗಳ ಬಗ್ಗೆ ಹೇಳಬೇಕಂದ್ರೆ ಗಾಡಿಗಳೆಲ್ಲ ಇರಲೇಬೇಕು, ಹಾಗಾಗಿ ಗಾಡಿಗಳನ್ನು ಶೇಖರಣೆ ಮಾಡಿದ್ದೀವಿ. ಹಾಗೆ ಇದು ಮಣ್ಣಿನ ಅಡಿಗೆ ಸೆಟ್ಗಳಿದೆ. ಇದು ಕೈಯಲ್ಲೇ ಮಾಡಿರೋದು ನಮ್ಮ ಹೆಲ್ಪರು ಮಾಡಿ ತೋರಿಸ್ತೀವಿ ಮಕ್ಕಳಿಗೆ ಯಾವ ರೀತಿ ಇರುತ್ತೆ ಅಂತ ಹೇಳಿ. ಇನ್ನು ಬಾಲ್ಗಳು ಮಕ್ಕಳಿಗೆ ಆಟ ಆಡಿಸೋದಕ್ಕೆ, ಹಾಗೆ ಅನಿಮಲ್ಸ್ ನಾವು ಸ್ಟೋರಿ ಹೇಳೋದಕ್ಕೆ ಉಪಯೋಗಿಸ್ತೀವಿ ನಾವು ಇದರಲ್ಲಿ. ಇದೇನಪ್ಪ ಅಂದರೆ ಇಲ್ಲಿ ಮಕ್ಕಳು ಪ್ರತಿದಿನ ಬಂದು ಒಂದು ಗೊಂಬೆ ಮನೆ ಅಂತ ಮಾಡಿರ್ತೀವಿ. ಅಲ್ಲಿ ಕುತ್ಕೊಂಡು ಅವ್ರಿಗೆ ಇಷ್ಟ ಬಂದಿದ್ದು ಒಂದು ಕೃಷಿ ಬಗ್ಗೆ ಅವ್ರಿಗೆ ಇಷ್ಟ ಇತ್ತ ಅದ್ರ ಬಗ್ಗೆ ಆಟ ಆಡ್ತಾರೆ. ಅಡುಗೆ ಸೆಟ್ ಇಷ್ಟ ಆಯ್ತಾ ಅದ್ರ ಬಗ್ಗೆ ಆಟ ಆಡ್ತಾರೆ. ಡಾಕ್ಟರ್ ಕಿಟ್, ಒಟ್ಟು ಯಾವ್ದು ಇಷ್ಟ ಆಗುತ್ತೆ ಅದನ್ನ ಅವ್ರು ಬೆಳಗ್ಗೆ ಬಂದು ಅವೇ ಸ್ವ ಇಚ್ಛೆಯಿಂದ ಆ ಡಬ್ಬಗಳನ್ನು ತಗೊಂಡು ಒಂದು ಪಕ್ಕದಲ್ಲಿ ಕೂತ್ಕೊಂಡು ಆಟ ಆಡ್ತಾ ಬರ್ತಾರೆ. ಇದೇನಪ್ಪ ಅಂದ್ರೆ ಇಲ್ಲಿ ಪೋಣಿಕೆ ಈ ಥರ ಹಾಕಿದೀವಲ್ಲ, ಅದರಲ್ಲಿ ಕೂತ್ಕೊಂಡು ಆಟ ಆಡೋದು. ಈ ಪೋಣಿಕೆ ಅಂದ್ರೆ ವಸ್ತುಗಳನ್ನ ಪೋಣಿಸ್ತಾ ಹೋಗೋದು ದಾರದಲ್ಲಿ. ದಿನನಿತ್ಯದ ಕೌಶಲ್ಯಗಳು ಅಂದ್ರೆ ಮಕ್ಕಳು ದಿನ ಬಳಸುವಂಥದ್ದು ಸೋಪ್ ಹಚ್ಚಿ ಸ್ನಾನ ಮಾಡೋದಾಗಿರ್ಬೋದು, ಬ್ರಷ್ ಮಾಡೋದು, ಇಂಥದನ್ನ ಇಲ್ಲಿ ಕೂತ್ಕೊಂಡು ಮಾಡ್ತಾರೆ. ರಚನೆ ಅಂದ್ರೆ ಇವು ಪಜಲ್ಸ್ಗಳಿರುತ್ತೆ, ಅದನ್ನ ಅವ್ರು ಜೋಡಿಸುವಂಥ ಕೆಲಸವನ್ನು ಆ ಪ್ಲೇಸಲ್ಲಿ ಮಾಡ್ತಾರೆ. ಇಲ್ಲಿ ಚಿತ್ರ ಪುಸ್ತಕಗಳು ಅಂತ ಹೇಳಿ ಡ್ರಾಯಿಂಗ್ ಎಲ್ಲ ಮಾಡೋದು ಈ ಪ್ಲೇಸಲ್ಲಿ ಕೂತ್ಕೊಂಡು ಮಾಡ್ತಾರೆ. ಹಾಗೆ ಅಲ್ಲಿ ಜೋಡಣೆ ಅಂತ ಅಲ್ಲಿ ಜೋಡಿಸುವಂಥ ಮನೆ ಕಟ್ಟೋದಾಗಿರ್ಬೋದು, ಇಂಥದ್ದನ್ನು ಮಾಡ್ತಾರೆ. ಇದೇ ನಮ್ಮ NEP ಶಿಕ್ಷಣ ಅಂದರೆ ಮಕ್ಕಳ ಕಲಿಕೆಯಲ್ಲಿ ಚುರುಕಾಗಲಿ ಅನ್ನೋದೇ ಈ ಒಂದು ಕಾರ್ಯಕ್ರಮದ ಉದ್ದೇಶ ಆಗಿದೆ.
ಹೂವೆಲ್ಲ ತೆಗಿ. ಅಂಗನವಾಡಿದ ಅಡಿಕೆ ಗಿಡ ಎಲ್ಲ ಬರ್ಲಿ.
ಹ್ಮ್.
ಅಲ್ಲಿ ಅಡಿಕೆ ಗಿಡ ತೆಗ್ದಾ
ಹ್ಞೂ.
ಹೆಂಗ್ ನಟ್ಟಿ ನೋಡು.